ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ಮ ಅಡಿಕೆ, ಕಾಳುಮೆಣಸು, ಶುಂಠಿಯ ಮುಂದುವರೆದ ಸರಣಿಯಲ್ಲಿ ಅಡಿಕೆಯ ಕೃಷಿಯಲ್ಲಿ ವಿಶೇಷವಾಗಿ ಗೊಬ್ಬರದ ನಿರ್ವಹಣೆ ಬಗ್ಗೆ ನಾವು ವಿಸ್ತೃತವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಅಡಿಕೆಯಲ್ಲಿ ಗೊಬ್ಬರದ ನಿರ್ವಹಣೆ ಅಂತ ಬಂದ ತಕ್ಷಣ ನಮಗೆ, ನಾನು ಪ್ರತಿ ವಿಷಯದಲ್ಲೂ ಹೇಳ್ತೀನಿ, ಅಡಿಕೆಯಲ್ಲಿ ಅಷ್ಟೇ ಅಲ್ಲ, ನಮ್ಮ ಶುಂಠಿನಲ್ಲಿ ಗೊಬ್ಬರದ ನಿರ್ವಹಣೆ, ಕಾಳುಮೆಣಸಿನಲ್ಲಿ ಗೊಬ್ಬರದ ನಿರ್ವಹಣೆ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತ ಏನು ಹೇಳ್ತೀವಿ, ಬಾಳೆನಲ್ಲಿ ಪೋಷಕಾಂಶಗಳ ನಿರ್ವಹಣೆ ಅಂತ ಏನು ಹೇಳ್ತೀವಿ, ಅದನ್ನೆಲ್ಲದನ್ನು ನಾವು ಮಾಡಬೇಕು ಅಂದರೆ ನಮಗೆ ಮೊದಲು ಗೊತ್ತಾಗಬೇಕಾಗಿರೋದು ಒಂದು ತಂಬ್ ರೂಲ್ ಇದೆ. ನಾನು ಪ್ರತಿ ಬಾರಿ ಹೇಳಿದ್ದೀನಿ, ನನ್ನ ಚಾನಲ್ನಲ್ಲಿ ಅತಿ ಹೆಚ್ಚು ಬಳಕೆ ಆಗಿರುವಂಥ ಶಬ್ದ ಏನಂತ ಹೇಳಿದ್ರೆ ಅದು ಸಾಯಿಲ್ ಟೆಸ್ಟ್. ಮಣ್ಣು ಪರೀಕ್ಷೆ ಏನಿದೆ ಇದನ್ನು ನಾವು ಅನಿವಾರ್ಯವಾಗಿ ಮಾಡಿಸ್ಲೇಬೇಕು. ನಾವು ಅಡಿಕೆನಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಬೇಕು ನಮ್ಮ ಅಡಿಕೆ ತೋಟದಲ್ಲಿ. ಸೊ ಮಣ್ಣು ಪರೀಕ್ಷೆ ಪರೀಕ್ಷೆ ಏನಿದೆ ಇದರ ವರದಿಯನ್ನು ಆಧರಿಸಿನೇ ನಾವು ಎಷ್ಟು ಗೊಬ್ಬರ ಕೊಡಬೇಕು, ಯಾವುದು ಕಡಿಮೆ ಇದೆ, ಯಾವುದು ಹೆಚ್ಚಿಗೆ ಇದೆ, ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಟ್ಟರೆ ನಮಗೆ ಉತ್ತಮ ಇಳುವರಿ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ತಿಳಿದು ಬರುತ್ತೆ. ಅದನ್ನು ನಾವು ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂತೇವೆ. ನಮಗೆ ಮನಸ್ಸಿಗೆ ಬಂದಷ್ಟು, ಯಾರೋ ಹೇಳೋದಷ್ಟು, ಹೇಗೋ ಮಾಡಿದಷ್ಟು ಹಾಕಿದರೆ ಅದು ಸಮಗ್ರ ಪೋಷಕಾಂಶ ನಿರ್ವಹಣೆ ಆಗಲ್ಲ. ಹಾಗಾಗಿ ಸಾಯಿಲ್ ಟೆಸ್ಟ್ ಅನಿವಾರ್ಯ. ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಸಮಗ್ರ ಪೀಡ ನಿರ್ವಹಣೆ, ಸಮಗ್ರ ರೋಗ ರೋಗ ನಿರ್ವಹಣೆ ಮಾಡಿದಾಗ ಮಾತ್ರ ನಮಗೆ ಉತ್ತಮ ಇಳುವರಿ ಬರಲಿಕ್ಕೆ ಸಾಧ್ಯ ಇದೆ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಡಿಕೆ ಮೇಲೆ ಸಾಕಷ್ಟು ವಿಡಿಯೋ ಇದೆ. ಎಲ್ಲ ಆಸಕ್ತರು ದಯವಿಟ್ಟು ಅವುಗಳನ್ನು ನೋಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಸ್ನೇಹಿತರೆ. ಇನ್ನು ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು, ಕನಿಷ್ಠ ಮೂರು ವರ್ಷಕ್ಕೊಮ್ಮೆ ನಾವು ಮಾಡಿದ್ರೆ ನಮ್ಗೆ ಅಲ್ಲಿ ವ್ಯತ್ಯಾಸಗಳೇನಾದ್ರಿದ್ದರೆ ನಾವು ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಅಥವಾ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇನ್ನು ಪೋಷಕಾಂಶಗಳ ನಿರ್ವಹಣೆಯನ್ನು ನಾವು ವಿಶೇಷವಾಗಿ ನೋಡಬೇಕಾದಾಗ ಪೋಷಕಾಂಶ ಅಂದರೆ ಏನು, ಪೋಷಕಾಂಶದಲ್ಲಿ ಯಾವ್ಯಾವ ರೀತಿಯ ವಿಧಾನಗಳು ಬರುತ್ತೆ ಅಂತ. ಈ ಪೋಷಕಾಂಶದಲ್ಲಿ ನಮ್ಗೆ ಅಡಿಕೆಗೆ ನಮಗೆ ನಾವು ನಾನಾ ರೀತಿಯ ಪೋಷಕಾಂಶಗಳು ಕೊಡ್ತೇವೆ. ಒಂದು ಸಾವಯವ ಪೋಷಕಾಂಶ, ಮತ್ತು ನಮಗೆ ಇದರಲ್ಲಿ ರಾಸಾಯನಿಕ ಕೊಡ್ತೇವೆ, ರಾಸಾಯನಿಕ ಪೋಷಕಾಂಶ ಕೊಡ್ತೇವೆ, ಮತ್ತೊಂದಷ್ಟು ಜೈವಿಕ ಪೋಷಕಾಂಶಗಳನ್ನು ಕೊಡ್ತೇವೆ, ಜೈವಿಕ ಪೋಷಕಾಂಶಗಳನ್ನು ಕೊಡ್ತೇವೆ. ಮತ್ತು ನಮ್ಮ ಸಾಯಿಲ್ ಟೆಸ್ಟಲ್ಲಿ ನಮ್ಮ ಮಣ್ಣಿನ ಪಿ ಹೆಚ್ ಅನುಗುಣವಾಗಿ ನಮಗೆ ಏನು ಮಾಡಬೇಕು ಅನ್ನೋದು ಇದೆ. ಅದು ಪೋಷಕಾಂಶವಾಗಿಯೂ ಕೆಲಸ ಮಾಡ್ತದೆ ಮತ್ತು ನಮಗೆ ಸಾಯಿಲ್ ಕಂಡೀಷ್ನರ್ ಆಗಿ ನಮ್ಮ ಮಣ್ಣಿನ ಗುಣಮಟ್ಟವನ್ನು, ನಮ್ಮ ಮಣ್ಣನ್ನು ನ್ಯೂಟ್ರಲ್ ಪಿ ಹೆಚ್ಗೆ ತಂದುಬಿಟ್ಟು ಆ ಮೂಲಕ ಲಭ್ಯ ಪೋಷಕಾಂಶಗಳೇನಿದೆ ಅದೆಲ್ಲದನ್ನು ನಮ್ಮ ಬೆಳೆಗೆ ದೊರ್ಕೊ ದೊರಕಿ ಕೊಡುವ ಹಾಗೆ ಮಾಡಿ ಉತ್ತಮ ಫಸಲು ಬರಲಿಕ್ಕೆ, ಅದಕ್ಕೆ ಇಳುವರಿ ಬರಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡೋಣ. ಇನ್ನು ಸಾವಯವ ಪೋಷಕಾಂಶ ಒಂದೊಂದೇ ವಿಷಯಗಳು ತಿಳ್ಕೊತಾ ಹೋದರೆ ನೀವೀಗ ಇನ್ನೂ ಒಂದು ವಿಶೇಷವಾಗಿದೆ ಗಮನಿಸಿ. ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ರಾಸಾಯನಿಕ ಕೃಷಿ ಮತ್ತು ಬೇರೆ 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 ಥರದ್ದು ಸಾಕಷ್ಟು ಕೃಷಿ ಪದ್ಧತಿಗಳು ಈಗ ಪ್ರಚಲದಲ್ಲಿ ಪ್ರಚಲಿತದಲ್ಲಿ ಇದೆ.
ನಮ್ಮ ಅಭಿಪ್ರಾಯದಲ್ಲಿ ಎಲ್ಲವೂ ಸರಿ, ಹಾಗಂತ ಹೇಳಿ ಎಲ್ಲದರಲ್ಲೂ ನ್ಯೂನತೆಗಳಿದೆ, ಎಲ್ಲದರಲ್ಲೂ ನಮಗೆ ಒಳ್ಳೆಯ ಒಂದು ಅನ ಅನುಕೂಲತೆಗಳಿದೆ, ಅನನುಕೂಲತೆಗಳು ಸಾಕಷ್ಟಿದೆ. ಹಾಗಾಗಿ ನಾವು ನಮ್ಮ ವೈಯಕ್ತಿಕ ತೋಟನ ಹೇಗೆ ನಿರ್ವಹಣೆ ಮಾಡ್ತಿದ್ದೀವಿ ಅದನ್ನು ಮಾತ್ರ ನಾವಿಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ಉಣಬಡಿಸ್ತಾ ಇದ್ದೇವೆ. ಅದು ಸರಿ ತಪ್ಪು ಅನ್ನೋದು ಖಂಡಿತವಾಗ್ಲೂ ಯಾರು ಬೇಕಾದರೂ ಚರ್ಚೆ ಮಾಡ್ಬೋದು, ಅದಕ್ಕೆ ಮುಕ್ತ ಆಹ್ವಾನ ಇದೆ. ನಮ್ಮದು ಉದ್ದೇಶ ಏನಂದರೆ ಬೇರೆ ಯಾರೋ ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ನಮ್ಮ ನಾವು ಮಾಡ್ತಾ ಇರೋದೇ ಸರಿ ಅಂತ ಹೇಳೋ ಉದ್ದೇಶ ಅಲ್ಲ. ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷೆ ಆಧಾರಿತವಾಗಿ ತುಂಬ ವಿಶ್ಲೇಷಣಾತ್ಮಕವಾಗಿ ನಾವು ಇದನ್ನು ಮಾಡ್ಕೊಂಡು ಹೋಗೋದು ಮಾಡಿದ್ದೀವಿ. ನಮ್ಮ ಅನುಭವದಲ್ಲಿ ನಾವು ಮಾಡಿದ್ದೇವೆ, ನಾವು ಉತ್ತಮ ಇಳುವರಿ ತೆಗೆದುಕೊಂಡಿದ್ದೇವೆ. ಅದನ್ನು ರೈತರ ತನಕ ತಲುಪಿಸೋ ಒಂದು ಚಿಕ್ಕ ಪ್ರಯತ್ನ ಸ್ನೇಹಿತರೆ. ಇನ್ನು ಸಾವಯವ ಅಂಶಗಳನ್ನು ನಾವು ಪೋಷಕಾಂಶದ ಪೋಷಕಾಂಶಗಳಲ್ಲಿ ನಾವು ಸಾವಯವ ಅಂಶ ಬಳಸ್ತೇವೆ, ರಾಸಾಯನಿಕ ಅಂಶವನ್ನು ಬಳಸ್ತೇವೆ, ಜೈವಿಕ ಅಂಶಗಳನ್ನು ಬಳಸ್ತೇವೆ. ಸಾವಯವ ಅಂಶದಲ್ಲಿ ನಾವು ಕೊಟ್ಟಿಗೆ ಗೊಬ್ಬರದಲ್ಲಿ ನಾವು ಕೊಟ್ಟಿಗೆ ಗೊಬ್ಬರದ ಮೂಲಕ ನಾವು ಸಾವಯವ ಅವಶ್ಯಕತೆ ಏನಿದೆ ನಮಗೆ ಪೋಷಕಾಂಶದ ಪೋಷಕಾಂಶದ ವಿಭಾಗದಲ್ಲಿ ನಮಗೆ ಸಾವ ಸಾವಯವದ ಅವಶ್ಯಕತೆ ಏನಿದೆ ಅದನ್ನು ನಾವು ಕೊಟ್ಟಿಗೆ ಗೊಬ್ಬರದ ಮೂಲಕ ಕೊಡ್ತೇವೆ. ಕೊಟ್ಟಿಗೆ ಗೊಬ್ಬರ ಅಂತ ಹೇಳಿದ್ರೆ ನಮ್ಮದು ಹಸು, ಎಮ್ಮೆ ಇದೇನಿದೆ ನಮ್ಮ ಕೊಟ್ಟಿಗೆಯಲ್ಲಿ ಏನು ಗೊಬ್ಬರ ಉತ್ಪತ್ತಿ ಆಗುತ್ತೆ ಆ ರೀತಿ ಕೊಡ್ತೀವಿ. ಮಲೆನಾಡಲ್ಲಿ ಅದಕ್ಕೆ ಸೊಪ್ಪು, ದರ್ಗು ಇನ್ನಿತರೆ ವಸ್ತುಗಳನ್ನು ಹಾಕಿ ನಾವು ಗೊಬ್ಬರ ತಯಾರಿಸ್ಕೊಂಡಿರ್ತೇವೆ. ಬಯಲುಸೀಮೆಗಳಲ್ಲಿ ತಿಪ್ಪೆ ಗೊಬ್ಬರ ಅಂತ ಹೇಳ್ತಾರೆ, ಅದು ಮಾಡ್ತಾರೆ. ನಾನಾ ರೀತಿ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದಿದೆ. ಈ ಕೆಲವು ಕಡೆ ಗೊಬ್ಬರ ಗ್ಯಾಸ್ ಮಾಡ್ಕೊಂಡವರು ಸ್ಲರಿ ಮೂಲಕ ಕೊಡ್ತಾರೆ. ಈ ರೀತಿ ವಿಧಾನಗಳಿದೆ. ನಾವು ಇದನ್ನು ಕೊಟ್ಟಿಗೆ ಗೊಬ್ಬರದ ಮೂಲಕ ಕೊಡ್ತೇವೆ. ಇದರದ್ದು ನಾನು ಇನ್ನೊಂದಿಷ್ಟು ವಿವರಣೆ ಇದೆ, ನಿಮಗೆ ಮುಂದುವರೆದು ಕೊಡ್ತೇನೆ. ಇನ್ನು ರಾಸಾಯನಿಕ ಗೊಬ್ಬರದಲ್ಲಿ ನಾವು ಎನ್ ಪಿ ಕೆಯನ್ನು ಬಳಸ್ತೇವೆ, ಸೆಕೆಂಡರಿ ನ್ಯೂಟ್ರಿಯೆಂಟು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನು ಬಳಸ್ತೇವೆ. ಸೊ ನಮಗೆ ಇದು ಈಗಾಗಲೇ ಒಂದಷ್ಟು ವಿದಿತವಾಗಿರ್ತಕ್ಕಂಥ ಪ್ರಮಾಣಗಳಿದೆ. ಅಡಿಕೆಗೆ ಇಷ್ಟು ಅನ್ನೋದಿದೆ, ಅಡಿಕೆಗೆ ಎಷ್ಟು ಇಷ್ಟು ಅನ್ನೋದು ಇದೆ ಅನ್ನೋದ ತಕ್ಷಣ ನಾವು ಅಷ್ಟೇ ನೂರು ನಲವತ್ತು ನೂರು ನಲವತ್ತು ಉಪಯೋಗಿಸ್ಬೇಕಾ ಹಾಗಿಲ್ಲ. ಮತ್ತು ನಾವು ಸಾಯಿಲ್ ಟೆಸ್ಟ್ಗೆ ಹೋಗಬೇಕು. ಅಲ್ಲಿ ಲಭ್ಯ ಇರೋದು ಏನಿದೆ ನಮ್ಮ ಮಣ್ಣಿನಲ್ಲಿ ಅದನ್ನು ಲೆಕ್ಕ ಹಾಕ್ಕೊಂಡು ಬಾಕಿ ಇರೋದನ್ನು ಮಾತ್ರ ನಾವು ಎನ್ ಪಿ ಕೆ ಲೆಕ್ಕದಲ್ಲಿ ಕೊಟ್ಟರೆ ಸಾಕು. ನೂರು ನಲವತ್ತು ನೂರು ನಲವತ್ತೇ ಕೊಡಬೇಕು ಅನ್ನೋದು ಇಲ್ಲ. ಈ ಬೆಳೆ ಅಡಿಕೆಗೆ ಇಷ್ಟು ಬೇಕಾಗಿದ್ದು ಅನ್ನೋದು ಅದರ ಲೆಕ್ಕ. ಇನ್ನು ಸೆಕೆಂಡರಿ ನ್ಯೂಟ್ರಿಯೆಂಟು ನಮಗೆ ಕ್ಯಾಲ್ಶಿಯಮ್ ಮತ್ತು ಸಲ್ಫರು ಅದರ ಅವಶ್ಯಕತೆಯೇ ಇರ್ತದೆ, ಅದನ್ನು ಕೊಡಬೇಕಾಗ್ತದೆ. ಮೈಕ್ರೋ ನ್ಯೂಟ್ರಿಯೆಂಟು ಜಿಂಕು, ಬೋರಾನು, ಮಾಲ್ಡಿಬಿನಿಯಮ್ಮು, ನಮಗೆ ಮೆಗ್ನೀಷಿಯಮ್ಮು, ಸಲ್ಫರ್, ಮ್ಯಾಗ್ನೈಟು ಈ ಥರದ ವಿವಿಧ ರೀತಿಯಲ್ಲಿದೆ, ಅದನ್ನು ಸಹಿತ ನಾವು ಕೊಡಬೇಕಾಗುತ್ತೆ. ಜೈವಿಕ ಗೊಬ್ಬರಗಳಲ್ಲಿ ನಾವು ಏನೇನು ಕೊಡ್ತೀವಿ ಅನ್ನೋದು ನೋಡೋದಾದರೆ, ಗೊಬ್ಬರನ ನಾವು ಜೈವಿಕ ರೂಪದಲ್ಲೂ ಕೊಡ್ಬೋದು. ಅದನ್ನು ನಾವು ಜೈವಿಕ ಗೊಬ್ಬರಗಳು ಅನ್ನೋದಕ್ಕಿಂತ ಜೈವಿಕ ಪ್ರಚೋದಕಗಳು ಅಂತ ಕರೆದ್ರೆ ಹೆಚ್ಚು ಸೂಕ್ತ ಆಗುತ್ತೆ. ಜೈವಿಕ ಗೊಬ್ಬರ ಜೈವಿಕ ಗೊಬ್ಬರ ಅಂತ ಪ್ರಚಲಿತದಲ್ಲಿ ಪ್ರಚಲಿತದಲ್ಲಿದೆ ಅನ್ನೋ ಕಾರಣಕ್ಕೆ ನಾನು ಆ ಪದಗಳನ್ನು ಉಪಯೋಗಿಸ್ತೇನೆ. ಇದೇನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಈಗ ನಾವು ಎನ್ ಪಿ ಕೆಯನ್ನು ಕೊಟ್ಟಿದ್ದೇವೆ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೇವೆ. ಕೊಟ್ಟಿಗೆ ಗೊಬ್ಬರದಲ್ಲೂ ನಮಗೆ ಸಾಕಷ್ಟು ನೈಟ್ರೋಜನ್ನಿನ ಪ್ರಮಾಣ ಇದೆ, ಒಂದಷ್ಟು ಫಾಸ್ಫರಸ್ಸು, ಒಂದಷ್ಟು ಪೊಟ್ಯಾಷಿಯಂ ಪ್ರಮಾಣ ಇದೆ. ಎನ್ ಪಿ ಕೆನಲ್ಲಿ ನೈಟ್ರೋಜನ್, ಫಾಸ್ಫ ಫಾಸ್ಫರಸ್ಸು ಮತ್ತು ಪೊಟ್ಯಾಶ್ ಇದೆ.
ಸೊ ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟಲ್ಲಿ ಜಿಂಕು, ಬೋರಾನು ಇತ್ಯಾದಿಗಳಿದೆ. ಸೆಕೆಂಡರಿ ನ್ಯೂಟ್ರಿಯೆಂಟಲ್ಲಿ ಕ್ಯಾಲ್ಸಿಯಂ ಮತ್ತು ಸಲ್ಫರ್ ಇದೆ. ಜೈವಿಕ ಗೊಬ್ಬರಗಳ ಪಾತ್ರ ಬಹಳ ಮಹತ್ವ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಣ್ಣಿನ ಆರೋಗ್ಯ ಕಾಪಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಉಪಯೋಗಿಸ್ತವೆ. ಎರಡನೇದು, ನಾವು ಕೊಟ್ಟಿರ್ತಕ್ಕಂಥ ಪೋಷಕಾಂಶಗಳೇನಿದೆ ಅದು ನಮ್ಮ ಬೆಳೆಗೆ ದೊರೆತಾಗ ಮಾತ್ರ ಅದರದ್ದು ಪ್ರಮೇಯ ಮತ್ತು ಪ್ರಯೋಜನ ನಮಗೆ ಸಿಗ್ತದೆ. ಅದು ಇಳುವರಿಯ ಮೇಲೆ ಅದರ ಪರಿಣಾಮವನ್ನು ಬೀರ್ತದೆ. ಸೊ ಯಾವಾಗ ಅದು ನಮಗೆ ಲಭ್ಯ ಇಲ್ಲ ಅಥವಾ ಅಲ್ಪ ಪ್ರಮಾಣದಲ್ಲಿ ಲಭ್ಯ ಇದೆ, ಆವಾಗ ನಮಗೆ ಇಳುವರಿ ಖಂಡಿತವಾಗಿ ಕುಂಠಿತ ಆಗುತ್ತೆ. ಆ ಪ್ರಮ್ ಪ್ರಮೇಯದಲ್ಲಿ ನಮಗೆ ಜೈವಿಕ ಗೊಬ್ಬರಗಳ ಪಾತ್ರ ಅತ್ಯಂತ, ಸೂಕ್ಷ್ಮಾಣುಜೀವಿಗಳು ಸೂಕ್ಷ್ಮಾಣುಜೀವಿಗಳ ಪಾತ್ರ, ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಅಂತ ಹೇಳ್ತೇವೆ. ಸಾಯಿಲ್ ಟೆಸ್ಟ್ ನಂತರ ಹೆಚ್ಚು ಉಪಯೋಗಿಸಿರೋ ಪದ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಸ್ನೇಹಿತರೆ. ಮೈಕ್ರೋಬಿಯಲ್ ಆಕ್ಟಿವಿಟೀಸು ನಡೆದ್ರೆ ಮಾತ್ರ ನಮಗೆ ನಮಗೆ ಕೃಷಿಕರಿಗೆ, ರೈತರದಕ್ಕೆ ಜೀವನ ಮುಂದುವರಿತದೆ. ಇಲ್ಲ ಅಂತ ಹೇಳಿದ್ರೆ ಯಾವ ಬೆಳೆಯನ್ನು ನಾವು ಅಷ್ಟು ಸುಲಭ ಬೆಳೆಯಲಿಕ್ಕೆ ಆಗೋದಿಲ್ಲ. ಸೊ ಜೈವಿಕ ಗೊಬ್ಬರಗಳಲ್ಲಿ ನಾವು ಏನೇನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಕೊಡ್ತೀವಿ, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಕೊಡ್ತೇವೆ ಮತ್ತು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಕೊಡ್ತೇವೆ. ಇದಿಷ್ಟು ನಮಗೆ ಪೋಷಕಾಂಶಗಳಿಗೆ ಸಂಬಂಧಪಟ್ಟ ಹಾಗೆ ಜೈವಿಕ ರೀತಿಯಲ್ಲಿ ನಾವು ಕೊಟ್ಬಿಟ್ಟು ನಾವು ಮ್ಯಾಕ್ಸಿಮಮ್ ನಾವು ಏನೇನು ಪೋಷಕಾಂಶಗಳನ್ನು ಮಣ್ಣಿಗೆ ಕೊಡ್ತೇವೆ, ಆ ಮಣ್ಣಿಗೆ ಕೊಟ್ಟ ಪೋಷಕಾಂಶಗಳು ನಮ್ಮ ಬೆಳೆಗೆ ದೊರಕುವ ಹಾಗೆ ನೋಡಿಕೊಂಡು ನಮ್ಮ ಬೆಳೆ ಅತಿ ಹೆಚ್ಚಿನ ಮತ್ತು ಉತ್ತಮ ಇಳುವರಿ ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಇದರ ಜೊತೆಗೆ ಈಗ ಜಿಂಕ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಕೂಡ ಬಂದಿದೆ ಮತ್ತು ವ್ಯಾಮ್ ಏನಿದೆ ಇದು ಬಂದಿದೆ, ಮೈಕೋರೈಸಾ ನಮ್ಮ ಬೇರಿನ ಅತ್ಯುತ್ತಮ ಬೆಳವಣಿಗೆ ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥ ವ್ಯಾಮ್ ಇದೆ. ಮತ್ತು ಅಡಿಕೆಗೆ ವಿಶೇಷವಾಗಿ ನಮಗೆ ಜಿಂಕ್ನ ಅಗತ್ಯ ಸಾಕಷ್ಟು ಪ್ರಮಾಣದಲ್ಲಿರುತ್ತೆ. ಅದನ್ನು ಜಿಂಕ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಕೊಡೋದ್ರ ಮೂಲಕ ನಾವು ಆ ಕೊಟ್ಟಿರ್ತಕ್ಕಂಥ ಜಿಂಕನ್ನು ಅಪ್ಟೇಕ್ ಆಗೋ ಹಾಗೆ ನೋಡ್ಕೋಬೋದು. ಸೊ ಇದಿಷ್ಟು ನಮಗೆ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಬಂತು. ಈ ಪೋಷಕಾಂಶ ನಿರ್ವಹಣೆಯಲ್ಲಿ ಇನ್ನೊಂದು ವಿಷಯನ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಕೊಟ್ಟಿಗೆ ಗೊಬ್ಬರ ಕೊಡುವಾಗ, ತಿಪ್ಪೆ ಗೊಬ್ಬರ ಕೊಡುವಾಗ ನಾವು ಗಮನ ಹರಿಸಬೇಕಾಗಿದ್ದೇನು ಅಂತ ಹೇಳಿದ್ರೆ, ಇದನ್ನು ನಾವು ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸ್ಸಿಂದ ಎನ್ರಿಚ್ ಮಾಡಿ ಕೊಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಪರಿಸರದಲ್ಲಿರ್ತಕ್ಕಂಥ ಹಾನಿಕಾರಕ ಫಂಗಸ್ಗಳು ನಮಗೆ, ಬ್ಯಾಕ್ಟೀರಿಯಾಗಳು ನಮಗೆ ತುಂಬ ಬೆಳೆಗೆ ರೋಗ ಬಾಧೆಯನ್ನು ತರ್ತಾ ಇದೆ. ಮೊದಲೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ, ಮಲೆನಾಡಲ್ಲಿ ನಾವು ಆಗಸ್ಟು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ಟೈಮಲ್ಲಿ ಎರಡು ತುತ್ತ ಸುಣ್ಣ ಹೊಡಿತಿದ್ವಿ, ಮುಗೀತು. ಯಾವುದೇ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿ ಗೊತ್ತಿಲ್ಲ, ಯಾವುದೇ ಫಂಗಿಸೈಡು ಅಂತ ವಿಶೇಷವಾಗಿ ಸ್ಪ್ರೇ ಮಾಡಿ ಅಂತ ಅನುಭವ ಇಲ್ಲ. ಇನ್ನು ನಮ್ಮ ಬ ಅರೆ ಮಲೆನಾಡು ಮತ್ತು ಬಯಲುಸೀಮೆ ಸ್ನೇಹಿತರಲ್ಲಿ ಅವರಿಗೆ ರೋಗ ನಿರ್ವಹಣೆ ಅನ್ನೋದೇ ಅವಶ್ಯಕತೆಯೇ ಇಲ್ಲ, ಆ ರೀತಿ ಇತ್ತು. ಈಗ ಹಾಗಿಲ್ಲ. ಈಗ ನಮಗೆ ಶಿಕಾರಿಪುರದಲ್ಲಿ, ತರೀಕೆರೆನಲ್ಲಿ, ದಾವಣಗೆರೆನಲ್ಲಿ ಅಡಿಕೆಗೆ ಬೂದುಗೊಳೆ ರೋಗ ಕಂಡು ಬರ್ತಾ ಇದೆ. ಬೂದುಗೊಳೆ ರೋಗ ವಿಶೇಷವಾಗಿ ವಿಪರೀತ ಮಳೆಯಾಗೋ ಮಲೆನಾಡು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ರೋಗ. ಅದನ್ನು ಸಹಿತ ನಾವು ಬೋರ್ಡೋ ತುತ್ತ ಸುಣ್ಣ ಹೊಡ್ಕೊಂಡೆ ಅದನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ತಿದ್ವಿ. ಈಗ ಹಾಗಿಲ್ಲ, ಅದು ಸಾರ್ವತ್ರಿಕ ಆಗ್ತಾ ಇದೆ. ಹಾಗಾಗಿ ನಾವು ಪ್ರತಿ ಒಂದು ಹಂತದಲ್ಲೂ ಸಹಿತ ಫಂಗಸ್ಗೆ ಸಂಬಂಧಪಟ್ಟ ಹಾಗೆ, ಬ್ಯಾಕ್ಟೀರಿಯಾಗೆ ಸಂಬಂಧಪಟ್ಟ ಹಾಗೆ ಏನಿದೆ ಅದನ್ನು ಯಾವುದೇ ರೀತಿಯ ಅವಕಾಶಗಳನ್ನು ನಾವು ಕೊಡೋದಕ್ಕೆ ಇಲ್ಲಿ ನಮಗೆ ಅವಕಾಶ ಇಲ್ಲ. ಹಾಗಾಗಿ ಕೊಟ್ಟಿಗೆ ಗೊಬ್ಬರನ ನಾವು ಟ್ರೀಟ್ ಮಾಡಿಬಿಟ್ಟು ಕೊಡಬೇಕಾಗತ್ತೆ. ಇನ್ನು ಕುಳಿ ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರದ ಬಗ್ಗೆ ಒಂದಷ್ಟು ಪ್ರಸ್ತಾಪಗಳಿದೆ. ನಾವು ಜನರಲ್ ಆಗಿ ಇದನ್ನು ಬಳಸೋದಿಲ್ಲ. ಇದನ್ನು ಸಂಪೂರ್ಣವಾಗಿ ಬಳಸೋದ್ರಿಂದ ಆಗೋದಿಲ್ಲ. ಇದನ್ನೇ ಸಂಪೂರ್ಣವಾಗಿ ಬಳಸಿ ನಾವು ಸಾವಯವ ಗೊಬ್ಬರದ ಲಭ್ಯತೆಯನ್ನು, ಅವಶ್ಯಕತೆಯನ್ನು ಪೂರ್ಣಗೊಳಿಸ್ತೀವಿ ಅಂದರೆ ಅದು ಹಾಗಾಗೋದಿಲ್ಲ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ತನಕ ನಾವು ಇದನ್ನು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಸೇರಿಸ್ಬಿಟ್ಟು ಕೊಡ್ತಕ್ಕಂಥ ಅವಕಾಶಗಳು ಉಂಟು. ಕೊಡದೇ ಇದ್ರೂ ಸಹಿತ ನಡೆಯುತ್ತೆ, ಅಂಥ ದೊಡ್ಡ ಹಾನಿ ಇಲ್ಲ. ಇನ್ನು ಕೋಳಿ ಕುರಿ ಗೊಬ್ಬರದಲ್ಲಿ ವಿಶೇಷವಾಗಿ ನಾವು ಗಮನ ಕೊಡಬೇಕು. ತಮ್ಮಲ್ಲೇ ಸ್ಥಳೀಯವಾಗಿ ಸಿಗ್ತಕ್ಕಂಥ ಕುರಿ ಗೊಬ್ಬರ ಉಪಯೋಗಿಸೋದು ತೋಟದ ಕಳೆ ನಿರ್ವಹಣೆ ದೃಷ್ಟಿಯಿಂದ, ರೋಗ ನಿರ್ವಹಣೆ ದೃಷ್ಟಿಯಿಂದ ಅದು ಸೂಕ್ತ ಸ್ನೇಹಿತರೆ. ಇದಿಷ್ಟು ನಮಗೆ ಪೋಷಕಾಂಶಗಳಲ್ಲಿ ನಾವು ಸಾವಯವ, ರಾಸಾಯನಿಕ ಮತ್ತು ಜೈವಿಕ ವಿವಿಧ ವಿಧಗಳನ್ನು ಮಾಡಿಕೊಂಡು ಅದರಲ್ಲಿ ಏನೇನು ಮಾಡ್ತೀವಿ, ಏನೇನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಎನ್ ಪಿ ಕೆನಲ್ಲಿ ನೂರ ನಲವತ್ತು ನೂರ ನಲವತ್ತಿದೆ. ಸಾಯಿಲ್ ಟೆಸ್ಟ್ ಪ್ರಕಾರ ಅದು ವ್ಯತ್ಯಾಸಗಳಾಗುತ್ತೆ. ಮತ್ತು ಅದನ್ನು ಹೇಗೆ ಲೆಕ್ಕ ಮಾಡೋದು ಅನ್ನೋದು ಇದ್ರ ಮುಂದಿನ ಮೊದಲನೇ ವಿಡಿಯೋಗಳಲ್ಲಿ ಸಾಕಷ್ಟು ವಿವರವಾಗಿದೆ. ದಯವಿಟ್ಟು ಅದನ್ನು ಸಹಿತ ಸಾಕಷ್ಟು ವಿಡಿಯೋಗಳಿದೆ ಅಡಿಕೆ ಮೇಲೆ, ಅದನ್ನು ಸಹಿತ ತಾವುಗಳು ನೋಡೋದ್ರ ಮೂಲಕ ತಾವು ಅದನ್ನು ತಿಳಿದುಕೋಬಹುದು ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ಎಲ್ಲ ಸೂಕ್ಷ್ಮ ವಿಷಯಗಳು, ಈ ಎಲ್ಲ ನಿಮಗೆ ಅನುಕೂಲಕರವಾದಂಥ ವಿಷಯಗಳು ತಮಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಲ್ಲಿ ಅತಿ ಹೆಚ್ಚು ಶೇರ್ ಮಾಡಿ. ಇನ್ನು ನಾವು ಸಾಯಿಲ್ ಟೆಸ್ಟ್ ಆದಮೇಲೆ ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಮಾಡಬೇಕು ಅಂತ ಹೇಳಿದ್ದೇವೆ. ಇದರಲ್ಲಿ ರಾಸಾಯನಿಕದಲ್ಲಿ ನಮಗೆ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ ಆದ ಕ್ಯಾಲ್ಶಿಯಮ್ ಮತ್ತು ಸಲ್ಫರ್ ಇದೆ. ಕ್ಯಾಲ್ಶಿಯಂ ಸಲ್ಫರ್ನ ಇದ್ರ ಬಗ್ಗೆನೂ ಸ್ವಲ್ಪ ಒಂದಷ್ಟು ವಿಸ್ತೃತವಾಗಿ ತಿಳ್ಕೊಳ್ಳೋಣ. ಸೊ ನಮಗೆ ಅದಕ್ಕೆ ನಮಗೆ ಈ ಸಾಯಿಲ್ದು ಮಣ್ಣಿನ ರಸಸಾರ ಏನಿದೆ, ಪಿ ಎಚ್ ಏನಿದೆ, ಅದು ಸಹಿತ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಎರಡು ಮೂರು ಲೆಕ್ಕಾಚಾರಗಳನ್ನು ಹಾಕಿ ಮಾಡಬೇಕು. ನಮ್ಮ ಮಣ್ಣಿಗೆ ಎಷ್ಟು ಸಲ್ಫರ್ ಬೇಕು ಅನ್ನೋದು ಲೆಕ್ಕ ಹಾಕೋಬೇಕು. ಅದೇ ಸಮಯದಲ್ಲಿ ನಮ್ಮ ಮಣ್ಣಿನ ರಸಸಾರ ಏನಿದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ಮತ್ತು ಅಥವಾ ನಮ್ಮ ಮಣ್ಣಿಗೆ ಸಲ್ಫರ್ ಬೇಕು ಅನ್ನೋ ಪ್ರಮಾಣ ಏನಾದರೂ ಇದ್ದರೆ ನಮ್ಮ ಮಣ್ಣಿನ ರಸಸಾರ ಏನಿದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಂಡು ಮಾಡ್ಬೋದು. ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಇನ್ನೊಂದು ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸಹಿತ ಸೂಪರ್ ಮಿನಿಟ್ ಇದೆ. ಇವತ್ತಿನ ವಿಡಿಯೋದ ಸೂಪರ್ ಮಿನಿಟಲ್ಲಿ ನಾವು ಸಾಯಿಲ್ ಟೆಸ್ಟ್ ಸಂಬಂಧಪಟ್ಟ ಹಾಗೆ ಪಿ ಹೆಚ್ ಏನಿದೆ, ವಿಶೇಷವಾಗಿ ಅಡಿಕೆ ಕೃಷಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಅದರಲ್ಲಿ ನಮಗೆ ಪೋಷಕಾಂಶಗಳ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿರ್ತಕ್ಕಂಥ ವಿಷಯಗಳನ್ನು ಚರ್ಚೆ ಮಾಡೋಣ. ನಿಮಗೆಲ್ಲರಿಗೂ ಗೊತ್ತಿದೆ, ಏಳುವರೆಗಿಂತ ಕಡಿಮೆ ಇದ್ದರೆ ನಮಗೆ ಅಸಿಡಿಕ್ ಸಾಯಿಲ್ ಇದೆ, ಏಳುವರೆಗಿಂತ ಹೆಚ್ಚಿಗೆ ಇದ್ದರೆ ಅದು ಆಲ್ಕಲಿನ್ ಸಾಯಿಲ್ ಇದೆ. ಆ ಪ್ರಮೇಯದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ಏಳುವರೆಗಿಂತ ಎಲ್ಲೆಲ್ಲಿ ಕಡಿಮೆ ಇದೆ, ಏಳುವರೆಗಿಂತ ಕಡಿಮೆ ಇದ್ದಲ್ಲಿ ನಾವು ಡೋಲೋಮೈಟನ್ನು ಉಪಯೋಗಿಸ್ತೇವೆ. ಎಲ್ಲೆಲ್ಲಿ ನಮಗೆ ಎಂಟು ಅಥವಾ ಎಂಟಕ್ಕಿಂತ ಹೆಚ್ಚಿಗೆ ಇದೆ ಅಲ್ಲಿ ನಾವು ಜಿಪ್ಸಮನ್ನು ಉಪಯೋಗಿಸ್ತೇವೆ ಜಿಪ್ಸಮನ್ನು ಉಪಯೋಗಿಸ್ತೇವೆ. ಡೋಲೋಮೈಟ್ ಬಂದು ನಮಗೆ ಡೋಲೋಮೈಟ್ ಬಂದು ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂನ ಒಂದು ಮಿಶ್ರಣ. ಜಿಪ್ಸಮ್ ಬಂದ್ಬಿಟ್ಟು ಸಲ್ಫರ್ ಮತ್ತು ಕ್ಯಾಲ್ಶಿಯಂನ ಮಿಶ್ರಣ.
ಸೊ ಇದೇನು ಮಾಡ್ತಾ ಇದೆ ಅರ್ಥ ಏನು ಅಂತ ಹೇಳಿದ್ರೆ, ನಮಗೆ ಏಳುವರೆಗಿಂತ ಕಡಿಮೆ ಇರಲಿ ನಮಗೆ ಪಿ ಹೆಚ್ಚನ್ನು ಇದು ಎನ್ಹಾನ್ಸ್ ಮಾಡುತ್ತೆ. ಡೋಲೋಮೈಟ್ ಕೊಟ್ಟಾಗ ಪಿ ಹೆಚ್ಚನ್ನು ಎನ್ಹಾನ್ಸ್ ಮಾಡಿ ಏಳುವರೆ ತನಕ ತಂದು ಆ ಮೂಲಕ ಎಲ್ಲ ಪೋಷಕಾಂಶಗಳು ಲಭ್ಯವಾಗೋ ಹಾಗೆ ನೋಡಿಕೊಂಡು ನಮಗೆ ಉತ್ತಮ ಇಳುವರಿ ಬರಲಿಕ್ಕೆ ಅನುಕೂಲ ಮಾಡುತ್ತೆ. ಎಲ್ಲಿ ಎಂಟಕ್ಕಿಂತ ಹೆಚ್ಚಿಗೆ ಇದೆ ನಾವು ಅಲ್ಲಿ ಜಿಪ್ಸಮನ್ನು ಅಪ್ಲೈ ಮಾಡ್ತೇವೆ. ಜಿಪ್ಸಮನ್ನು ಅಪ್ಲೈ ಮಾಡಿದಾಗ ಅದು ನಮಗೆ ಎಂಟಕ್ಕಿಂತ ಎಂಟು ಎಂಟೂವರೆ ಹೀಗಿದ್ದದನ್ನು ಏಳುವರೆಗೆ ತಂದು ನ್ಯೂಟ್ರಲ್ ಪಿ ಹೆಚ್ಗೆ ತಂದುಬಿಟ್ಟು ಈ ನ್ಯೂಟ್ರಲ್ ಪಿ ಹೆಚ್ಗೆ ಬಂದಾಗ ನಮಗೆ ಮತ್ತೆ ಯಥಾ ಪ್ರಕಾರ ಎಲ್ಲ ಲಭ್ಯ ಇರೋ ಪೋಷಕಾಂಶಗಳು ನಮ್ಮ ಬೆಳೆಗೆ ದೊರಕೋ ಹಾಗಾಗಿ ಉತ್ತಮ ಇಳುವರಿ ಪಡೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಈಗ ಕೆಲವೊಂದಷ್ಟು ರೈತರದ್ದು ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ನೀವು ಏಳುವರೆಗಿಂತ ಕಮ್ಮಿ ಇದ್ದಾಗ ಡೋಲೋಮೈಟ್ ಯೂಸ್ ಮಾಡಿ ಅಂದ್ರಿ, ಏಳು ಎಂಟಕ್ಕಿಂತ ಜಾಸ್ತಿ ಇದ್ದಾಗ ಜಿಪ್ಸಮ್ ಯೂಸ್ ಮಾಡಿ ಅಂದ್ರಿ, ನಂದು ಪಿ ಹೆಚ್ ತಟಸ್ಥ ಇದೆ, ಏಳುವರೆ ಇದೆ, ಈಗ ನಾನು ಏನು ಯೂಸ್ ಮಾಡಬೇಕು ಅಂತ. ಇದಕ್ಕೆ ನೇರ ನೇರ ಉತ್ತರ ಏನು ಯೂಸ್ ಮಾಡೋದು ಬೇಡ ಅಂತ. ನೀವು ಪಿ ಎಚ್ ಅನ್ನು ಹೆಚ್ಚಿಗೆ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಪಿ ಎಚ್ ಅನ್ನು ಕಡಿಮೆ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಆದರೆ ಇಲ್ಲೊಂದು ಸೂಕ್ಷ್ಮ ಸಮಸ್ಯೆ ಇದೆ ಏನಂದರೆ, ನಮಗೆ ಇಲ್ಲಿ ಕ್ಯಾಲ್ಶಿಯಮ್ಮು ಕಾಮನ್ ಫ್ಯಾಕ್ಟರ್ ಇದೆ ಡೋಲೋಮೈಟು ಮತ್ತು ಜಿಪ್ಸಮಲ್ಲಿ. ಇಲ್ಲಿ ಮೆಗ್ನೀಷಿಯಮ್ ಇದೆ, ಇಲ್ಲಿ ನಮಗೆ ಸಲ್ಫರ್ ಇದೆ ಸ್ನೇಹಿತರೆ. ನಾವೇನು ಮಾಡಬೇಕಾಗತ್ತೆ ಅಂದರೆ, ಏಳುವರೆ ಪಿ ಎಚ್ ಇರೋರು ಮಣ್ಣು ಪರೀಕ್ಷೆ ಆಧಾರದಲ್ಲಿ ನಮ್ಮ ಮಣ್ಣಿಗೆ ಎಷ್ಟು ಕ್ಯಾಲ್ಶಿಯಂ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಸಲ್ಫರ್ನ ಅವಶ್ಯಕತೆ ಇದೆಯಾ ನೋಡ್ಕೋಬೇಕು ಮತ್ತು ಮೆಗ್ನೀಷಿಯಮ್ನ ಅವಶ್ಯಕತೆ ಇದೆಯಾ ನೋಡ್ಕೋಬೇಕು. ಇದನ್ನು ನೋಡಿಕೊಂಡು ಆ ಪ್ರಮಾಣ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ನಾವು ಇದಕ್ಕೆ ಒದಗಿಸೋದ್ರ ಮೂಲಕ ನಾವು ಉತ್ತಮ ಇಳುವರಿ ಪಡೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಅನಿವಾರ್ಯವಾಗಿ ನಾವು ಸಾಯಿಲ್ ಟೆಸ್ಟ್ ನಮಗೆ ಅನಿವಾರ್ಯ, ಬೇರೆ ಆಪ್ಷನ್ ಇಲ್ಲ. ಸಾಯಿಲ್ ಟೆಸ್ಟ್ ಅನಿವಾರ್ಯ. ಸಾಯಿಲ್ ಟೆಸ್ಟನ್ನು ಸರಿಯಾಗಿ ಅನಲೈಸ್ ಮಾಡ್ಕೋಬೇಕು. ಮತ್ತು ನಿಮಗೆ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ಯಾರಿಗಾದರೂ ಅಭಿಪ್ರಾಯ ಇದ್ದರೆ ನಮ್ಮನ್ನು ಸಂಪರ್ಕಿಸ್ಬೋದು. ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ವೈಯಕ್ತಿಕ ಮಾರ್ಗದರ್ಶನ ಪಡೆದುಕೊಂಡು ಮುಂದುವರಿಬೋದು. ಇನ್ನು ನಾವು ಕ್ಯಾಲ್ಶಿಯಮನ್ನು, ಸಲ್ಫರ್ನ, ಮೆಗ್ನೀಷಿಯಮ್ನ ಅವಶ್ಯಕತೆಗಳನ್ನು ಹೇಗೆ ಪೂರೈಸ್ಬೋದು? ಸಲ್ಫರ್ನ ನಾವು ಬೆಂಟೋನೈಟ್ ಸಲ್ಫರ್ ಮಾತ್ರ ಕೊಟ್ಟು ಮಾಡ್ಬೋದು ಅವಶ್ಯಕತೆ ಇದ್ದಲ್ಲಿ. ಮೆಗ್ನೀಷಿಯಂ ಕೊಡುವಾಗಲೂ ಸಹಿತ ನಾವು ಮೆಗ್ನೀಷಿಯಂ ಸಲ್ಫೇಟ್ ಕೊಡ್ಬೋದು. ಇದರಲ್ಲೂ ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಸಲ್ಫರ್ ದೊರೆಯುತ್ತೆ. ಸೊ ಪ್ರತಿಯೊಂದು ಅಂಶನೂ ನಾವು ಗಮನದಲ್ಲಿಟ್ಟುಕೊಂಡು ನಮಗೆ ಬೇಕಾಗಿರ್ತಕ್ಕಂಥ ಸಂಪೂರ್ಣ ಪೋಷಕಾಂಶ, ಸಮಗ್ರ ಪೋಷಕಾಂಶ ನಿರ್ವಹಣೆಯನ್ನು ಮಾಡಿದಾಗ ನಮಗೆ ಉತ್ತಮ ಇಳುವರಿ ಬರೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದಯವಿಟ್ಟು ನಿಮ್ಮ ಸ್ನೇಹಿತರಲ್ಲಿ ಹೆಚ್ಚು ಶೇರ್ ಮಾಡಿ. ಯಾವುದೇ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ಇಷ್ಟು ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ.